ವಿಜಯಪುರ ಮಹಾನಗರ ಪಾಲಿಕೆಯ ಮೇಯರ್ ಉಪಮೇಯರ್ ಚುನಾವಣೆಯಲ್ಲಿ ಬಿಜೆಪಿ ಗೆಲುವು ಸಾಧಿಸಿದೆ. ವಿಜಯಪುರ ಮಹಾನಗರ ಪಾಲಿಕೆಯ ಮೇಯರ್ ಉಪಮೇಯರ್ ಚುನಾವಣೆ ಕೊನೆಗೂ ನಡೆದಿದೆ. ಕಾಂಗ್ರೆಸ್ ವಶದಲ್ಲಿದ್ದ ಪಾಲಿಕೆ ಇದೀಗ ಬಿಜೆಪಿ ಪಾಲಾಗಿದೆ. ಸಚಿವ ಎಂಬಿ ಪಾಟೀಲ್ ಹಾಗೂ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳರ ನಡುವಿನ ಜಿದ್ದಾಜಿದ್ದಿಗೆ ಕಾರಣವಾಗಿದ್ದ ಚುನಾವಣೆಯಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಗೆಲುವು ಸಾಧಿಸಿ ವಿಜಯದ ನಗೆ ಬೀರಿದ್ದಾರೆ. ಕಾಂಗ್ರೆಸ್ ಬಹಿಷ್ಕಾರದ ನಡುವೆಯೂ ಉಪಮೇಯರ್ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಂಡಿತ್ತು. ಇದೀಗ ಬಿಜೆಪಿಯ ವಾರ್ಡ್ ನಂಬರ್ ಐದರ ಎಂಎಸ್ ಕರಡಿ ಮೇಯರ್ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಇನ್ನು ಉಪಮೇಯರ್ ಸ್ಥಾನಕ್ಕೆ ಇಂದು ಮುಂಜಾನೆ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆದರು. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿವೃದ್ಧಿ ಕಾರ್ಯ ಮೆಚ್ಚಿ ಮಹಾನಗರ ಪಾಲಿಕೆಯ ವಾರ್ಡ್ ನಂಬರ್ ಹದಿನೇಳರ ಪಕ್ಷೇತರ ಸದಸ್ಯೆ ಸುಮಿತ್ರಾ ಜಾಧವ್ ಅವರು ಅವರ ಪತಿ ರಾಜು ಜಾಧವ್ ಅವರನ್ನ ಮುಖಂಡರು ಪಕ್ಷದ ಧ್ವಜ ನೀಡುವುದರ ಮೂಲಕ ಪಕ್ಷಕ್ಕೆ ಬರಮಾಡಿಕೊಂಡರು. ಇದೀಗ ಮಹಾನಗರ ಪಾಲಿಕೆ ಬಿಜೆಪಿ ವಶಕ್ಕೆ ಪಡೆದಿದೆ. ಈ ಸಂದರ್ಭದಲ್ಲಿ ಸಂಸದ ರಮೇಶ್ ಜಿಗಜಿಣಗಿ, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ವಿಧಾನ ಪರಿಷತ್ ಸದಸ್ಯರಾದ ರವಿಕುಮಾರ್ ಹಾಗೂ ಕೇಶವ್ ಪ್ರಸಾದ್ ಕಾರ್ಯಕರ್ತರು ಸಂಭ್ರಮಿಸಿದರು. ಇದೇ ವೇಳೆಯಲ್ಲಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ಆರ್ ಎಸ್ ಪಾಟೀಲ್ ಕುಚಬಾಳ್, ನಗರ ಮಂಡಲ ಅಧ್ಯಕ್ಷ ಶಂಕರ ಹೂಗಾರ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Shashi, on spot news, Vijayapura.
Kalaburagi high court ನೀಡಿದಂಥ ಆದೇಶದ ಪ್ರಕಾರ ಇವತ್ತು ಹನ್ನೆರಡನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಯಿತು. ಏನು ಏಳನೇ ತಾರೀಕು ಯಾವ ಹಂತದಲ್ಲಿ ಚುನಾವಣೆ ನಿಂತಿತ್ತು ಆ ಪ್ರಕ್ರಿಯೆಯನ್ನು ಮುಂದುವರಿಸಬೇಕು ಅಂತ ಹೇಳಿ ಕಲಬುರ್ಗಿ ಹೈಕೋರ್ಟ್ ಪೀಠ ಆದೇಶವನ್ನು ಮಾಡಿತ್ತು. ಆ ಪ್ರಕಾರವಾಗಿ ಇವತ್ತು ಚುನಾವಣಾಧಿಕಾರಿಗಳು ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದಾರೆ. ಮೇಯರ್ ಸ್ಥಾನಕ್ಕೆ ಅವತ್ತೇ ಚುನಾವಣೆ ಆಗಿತ್ತು. ಪರ ವಿರೋಧ ತಟಸ್ಥ ಎಲ್ಲ ಪ್ರಕ್ರಿಯೆಯನ್ನು ಕೂಡ ಮುಗಿಸಿದ್ರು. ಇನ್ನು ಉಪಮೇಯರ್ ಸ್ಥಾನಕ್ಕೆ ಪ್ರಕ್ರಿಯೆ ಪ್ರಾರಂಭ ಆಗಿತ್ತು. ಅದಕ್ಕೆ ನಾವು ಮತವನ್ನು ಕೂಡ ಹಾಕಿದ್ವಿ ಇಪ್ಪತ್ನಾಲ್ಕು ಜನ. ಆ ಸಂದರ್ಭದಲ್ಲಿ ನಾವು ಗೆಲ್ತೀವಿ ಅಂತ ಗೊತ್ತಾಗಿ ಕಾಂಗ್ರೆಸ್ನವರು ಗಲಾಟೆ ಮಾಡಿ ಚುನಾವಣೆಯ ಪ್ರಕ್ರಿಯೆಯನ್ನು ಬಾಯ್ಕಾಟ್ ಮಾಡಿ ಹೋಗಿದ್ರು. ಅಲ್ಲಿಗೆ ಚುನಾವಣೆ ನಿಂತಿತ್ತು. ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸೋದೇನು ಅಂತ ಹೇಳಿದ್ರೆ, ಸನ್ಮಾನ್ಯ ಎಂ ಬಿ ಪಾಟೀಲ್ರು ಇಷ್ಟೊಂದು ಸರ್ಕಾರದ ಹಣ, ಸರ್ಕಾರದ ಸಮಯ, ಚುನಾವಣಾಧಿಕಾರಿಗಳ ಸಮಯ, ನಮ್ಮ M P, M L A, ನಮ್ಮ ಕಾರ್ಪೊರೇಟರ್ಗಳು, ಹತ್ತ ನೂರಾರು ಜನ ಅಧಿಕಾರಿಗಳು ಎಲ್ಲರ ಸಮಯ ವೇಸ್ಟ್ ಆಗೋಂಗೆ ಮಾಡಿದ ಕೀರ್ತಿ ಯಾರಿಗಪ್ಪ ಸಲ್ಲುತ್ತೆ ಅಂತ ಹೇಳಿದ್ರೆ ಸನ್ಮಾನ್ಯ ಎಂ ಬಿ ಪಾಟೀಲ್ರಿಗೆ, ಕರ್ನಾಟಕ ದುಷ್ಟ ಸರ್ಕಾರಕ್ಕೆ ಸಲ್ಲುತ್ತೆ. ಕಾರಣ ಇಷ್ಟೇ, ಭಾರತೀಯ ಜನತಾ ಪಾರ್ಟಿಯ ಮೇಯರ್ ಮತ್ತು ಉಪಮೇಯರ್ ಗೆದ್ದು ಬಿಡ್ತಾರೆ, ಏನಾದರೂ ಮಾಡಿ ಇದಕ್ಕೆ ನಾವು ಸ್ಥಗಿತ ಮಾಡಬೇಕು ಅನ್ನೋ ಒಂದೇ ಒಂದು ಆಲೋಚನೆಯಿಂದ ಈ ಒಂದು ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಿದ್ರು. ಆದರೆ ಹೈಕೋರ್ಟ್ ಪೀಠ ಈ ಒಂದು ಸತ್ಯದ ಪರವಾಗಿ
ಹೋಗಿ ನಾವು ಗವರ್ನರ್ ಅವ್ರಿಗೂ ಭೇಟಿ ಆಗ್ತೀವಿ, ಮುಖ್ಯಮಂತ್ರಿಗೂ ಹೋಗಿ ಭೇಟಿಯಾಗಿ ಈ ಆರ್ ಸಿ ಒಂದು ವಿರುದ್ಧ ನಾವು ಹೋರಾಟ ಎಲ್ಲಿವರೆಗೂ ಅಂದ್ರೆ ಈ ಆರ್ ಸಿ ಅವರು ರಾಜೀನಾಮೆ ಕೊಡ್ಬೇಕು, ಅಲ್ಲಿವರೆಗೂ ನಾವು ಇವತ್ತು ಹೋರಾಟ ಮಾಡ್ತೀವಿ.
ಅಂದ್ರೆ ಈ ಚುನಾವಣೆ ನಡೆದಿಲ್ವಾ ಸರ್? ಈಗ
ಈ ಚುನಾವಣೆ ನಾವು ಅವರು ಒಂದು ಪಕ್ಷದ ಪರ ಕೆಲಸ ಮಾಡ್ತಾ ಇದ್ದಾರೆ, ಆರ್ ಸಿ ಅವರು ಬಹಿಷ್ಕಾರ ಮಾಡಿ ನಾವು ಹೊರಗಡೆ
ಬಹಿಷ್ಕಾರ ಮಾಡಿದ್ದೇವೆ.
ಈಗ ನ್ಯಾಯಾಲಯದ ಏನ್ ಬಂದೈತಿ ಆದೇಶ, ಅದನ್ನ ಎಲ್ಲಾರು ಯಾವ ಪ್ರತಿಯೊಬ್ಬ ವ್ಯಕ್ತಿನೂ ಫಾಲೋ ಮಾಡ್ಬೇಕಾಗತ್ತೆ.
ಬಂದಿದ್ದೀವಿ.
ಇವ್ರಿಗೆ ನಾವು ಫಸ್ಟ್ ನಾವು ಇದು ನ್ಯಾಯಾಲಯದ ಆದೇಶ ಬಂದ ಮೇಲೆ ನಾವು ಲೆಟರ್ ಬರ್ದಿದ್ವಿ ಪ್ರಾದೇಶಿಕ ಆಯುಕ್ತರು ಬೆಳಗಾವಕ್ಕೆ. ಬರೆದ್ರೆ ನಾವ್ ಏನ್ ಹೇಳಿದ್ವಿ, ಉಪಮೇಯರದ್ದು ಏನ್ ಚುನಾವಣೆ ಇದೆಯಲ್ಲ ಅದು ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ರಿ, ನಾಮಿನೇಷನ್ ತಗೊಳ್ದಿಡ್ದ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಿ ನಾವು ಲೆಟರ್ ಬರ್ದಿದ್ವಿ. ಅದಕ್ಕೆ ಅವರು ಇಲ್ಲ, ನಾವು ಎಲ್ಲಿಂದ ಸ್ಟಾಪ್ ಆಗೈತಿ ಅಲ್ಲಿಂದ ನಾವು ಮಾಡ್ತೀವಿ ಅನ್ನೋಣ ಆ ಆದೇಶನ ಅವರು ನ್ಯಾಯಾಂಗದ ಆದೇಶನ ನಾವು ಉಲ್ಲಂಘನೆ ಮಾಡಿದಾರೆ. ಅವರು ಅದನ್ನ ಸರಿಯಾಗಿ ತಿಳ್ಕೊಳ್ದೇನೆ ಪ್ರೊಸೀಜರ್ ತಮ್ಗೆ ತಿಳಿದದನ್ನ ಮಾಡಾಕತ್ತಾರು ಮತ್ತು ಒಂದು ಪಕ್ಷದ ಪರವಾಗಿ ಆಗಿ ಮಾಡಾಕತ್ತಾರ ಅವರು. ಇದು ತಪ್ಪು ಅಂತ ಹೇಳಿ ನಮ್ಗೆ ಮಾತಾಡಕ್ ಒಂದ್ ನಿಮಿಷ ಅವಕಾಶ ಕೊಡಿ ಸರ್, ಇದನ್ನ ನಾವು ನಮ್ಗೆ ಕನ್ಫ್ಯೂಸ್ ಐತಿ, ನಾವು ನಿಮ್ಗೆ ಕೇಳ್ಕೊಂಡು ನಮ್ಮ ನಮ್ಮ ಸಮಸ್ಯೆನ ಬಗೆಹರಿಸ್ಕೋಬೇಕಂದ್ರ ಅದಕ್ಕೂ ಅವಕಾಶ ಮಾಡ್ಕೊಡ್ಲಿಲ್ಲ ಅವ್ರು. ಮೊನ್ನೆ ಸಲಾನು ಅದೇ ಆಯ್ತು, ಅದನ್ನ ಕರೆಕ್ಟ್ ಆಗಿ ಅವ್ರ ಅವ್ರ ತಪ್ಪಿಗೆ ನಾವೆಲ್ಲ ಪನಿಷ್ಮೆಂಟ್ ಅನುಭವಿಸ್ಬೇಕಾಯ್ತು. ಎರಡನೇ ಸಲ ಚುನಾವಣೆ ಮಾಡ್ಬೇಕಂದ್ರ ಎದಕ್ ಯಾರ್ ತಪ್ಪಿದು? ಅವ್ರದೇ ತಪ್ಪು,
ಒಂದ್ ಕಡೆ ಚುನಾವಣೆ ಮಾಡ್ತಾರೆ,
ಆದ್ರೆ ಒಂದು
ಹಾ,
ಒಂದ್ ಕಡೆ
ವಿಚಾರ,
ಅವ್ರದೇ ಅವ್ರದೇ ತಪ್ಪು, ಅದು
ನೋಟಿಸ್ ಕೊಡ್ತಾರೆ ನಮ್ಗೆ.
ಒಂದ್
ಅವ್ರದೇ ತಪ್ಪು. ಮತ್ತ ಬಿಜೆಪಿ ಅವ್ರ ಏನು ಈಗ ಈಗ ಸಾಲಿ ಹುಡುಗರು ಏನ್ ಅಲ್ಲ, ಅವರು ಕೈ ಎತ್ತಬೇಕಂದ್ರ ಲಕ್ಷ ಕೊಟ್ಟು ಎತ್ತಬೇಕು. ಅವ್ರು ಫಸ್ಟ್ ಇಪ್ಪ ಫಸ್ಟ್ ಕೇಳಿದಾಗ ಕೈ ಎತ್ತಿದ್ರು. ಎರಡನೇ ಸಲ ಅವ್ರು ವಿಮಲಾ ಖಾನೆ ಅಂದ್ರ ಅದ್ ಏನು ಎತ್ತ ಅಂತ ಹೇಳಿ ತಿಳ್ಕೊಳ್ದ ಅಷ್ಟು ವಿಚಾರ ಇಲ್ಲನ ಅವ್ರಿಗೆ. ಆ ಅವ್ರೇನ್ ಹಂಗ ಅರಿಸಿ ಬಂದಿದಾರ ಅವರು?
ಇನ್ನೊಂದು ವಿಚಾರ, ಒಬ್ಬ ನಮಗೆ ಆದಂತ ಒಂದು ಗೌರವ ಇರ್ತದೆ, ಸದಸ್ಯರುಗಳು ಜನ ನಮ್ಮನ್ನ ವಾರ್ಡಿಂದ ಆರಿಸಿರ್ತಾರೆ.
ಅವ್ರ ಕೈ ಎತ್ತಿ ಅಲ್ಲ ಪೂರ ಅಲ್ಲ, ಇದು ಪೂರ ಚುನಾವಣೆ
ಬ್ಯಾರಿಕೇಟ್ ಹಾಕಿ ಒಂದು ಯಾವುದೋ ಒಂದು ಇದ್ರ ಚುನಾವಣೆ ಒಳಗಡೆ ಒಬ್ಬ ಸ್ಥಾನ, ಒಂದು ಒಳ್ಳೆ ಸ್ಥಾನ ಇದೆ ಕಾರ್ಪೊರೇಷನ್ ಅಂದ್ರೆ, ಬ್ಯಾರಿಕೇಟ್ ಹಾಕೊಂಡು ಒಳಗಡೆ ಪವಿತ್ರವಾದ ಪೀಠ ಅದು,
ಅಧ್ಯಕ್ಷರ ಪೀಠ ಒಂದು ಪವಿತ್ರವಾದ ಪೀಠ, ಆ ಪೀಠಕ್ಕೆ ಅವರು ಅಗೌರವ ತೋರಿದ್ದಾರೆ. ಇವತ್ತು ಬ್ಯಾರಿಗೇಡ್
ಅದಕ್ಕ
ಅದಕ್ಕೂ ಅಗೌರವ ತೋಡಿದ್ದಾರೆ.
ಹಾಕ್ಬಿಟ್ಟು
ಅಗೌರವ ತೋರಿದ್ದಾರೆ.
ಏನ್ ಬ್ಯಾರಿಕೇಟ್ ಅಂದ್ರೆ ನಾವೇನ್ ರಾಕ್ಷಸರ?
ಅಲ್ಲ ಇವ್ ಇವ್ರು ಅಲ್ಲ ಬಿಜೆಪಿ ಅವರು ಅಲ್ಲ ಸುಮ್
ನಮ್ಮನ್ಗೂ ಗೌರವ ಕೊಟ್ಟು ಚುನಾಯಿತ ಜನಪ್ರ ಜನಗಳು ಆರ್ಸ್ ಕಳಿಸಿದ್ದಾರೆ ನಮ್ಮನ್ನ.
ಬಿಜೆಪಿ ಅವರು ಸುಮಿತ್ರಾ ಜಾಧವ್ ಅಂದ್ಮೇಲೆ ಕೈ ಎತ್ತಿದ್ದಾರೆ, ಅದು ಓಕೆ. ಎರಡನೇ ಸಲ ಅಂದ್ರೆ ಅವ್ರು ಫಸ್ಟ್ ಒಂದನೇ ಸಲ ಎರಡನೇ ಸಲ ಅವ್ರು ಏನ್ ಹೇಳಿದ್ರು ಕೈ ಎತ್ತಬೇಕು, ಮೂರನೇ ಸಲ ನಾಲ್ಕನೇ ಸಲ ಕೈ ಎತ್ತಬಾರ್ದು, ಆ ತರ ಮೆಂಟಲಿ ಪ್ರಿಪೇರ್ ಆಗಿ ಬಂದಿದ್ರು. ಮತ್ತ ಅವರು ಕನ್ಫ್ಯೂಸ್ ಆಗಿ ಹೆದರಿದ್ರು.
ಅವತ್ತು ಪರನೂ
ಅವರು ಹೆದರಿ ಹೆದರಿ ಅವರು
ಪರನು
ಕೈ ಎತ್ತಿದ್ದಾರೆ, ವಿರೋಧನೂ ಕೈ
ಅಲ್ಲ
ವಿರೋಧನು ಕೈ ಎತ್ತಿದ್ರು.
ಎತ್ತಿದ್ದಾರೆ, ವಿರೋಧನೂ ಕೈ ಎತ್ತಿದ್ದಾರೆ.
ಹಾ ವಿರೋಧರು ಯಾಕೆ ಕೈ ಎತ್ತಬೇಕು?
ಇದು ಯಾವಿದು ಅಂದ್ರೆ ಈಗ ಆರ್ ಸಿನೇ ಇದಕ್ಕೆಲ್ಲ ಹೊಣೆ ಹೊರಬೇಕಾಗ್ತದೆ.
ಅಲ್ಲ ಈ ಪ್ರೊಸೀಜರ್ ಅಲ್ಲ, ಈಗ ಈಗ ಮಹಾನಗರ ಪಾಲಿಕೆಗೂ ಲುಕ್ಸಾನ್ ಇದು.
ಇಲ್ರಿ ಇಲ್ರಿ ಒಂದ ಮೇಡಮ್,
ಎರಡನೇ ಸಲ ಎಲೆಕ್ಷನ್ ಮಾಡ್ಬೇಕಂದ್ರೆ ಎಷ್ಟು ಖರ್ಚು ಬರುತ್ತೆ, ಅದಕ್ಕೂ ಲುಕ್ಸಾನು. ಕೋರ್ಟ್ದಿಂದ ಅದು ಎಷ್ಟು ಟೈಮ್ ಎಲ್ಲ ಇರ್ದ ಇದನ್ನಾಯ್ತು ನಮ್ದೆಲ್ಲ. ಈಗ ಮತ್ತೆ ನಮ್ಮ ಅಭಿವೃದ್ಧಿ ಕಾಮಗಳು ನಡೀತಿದ್ವು ನಮ್ಮ ವಾರ್ಡ್ನಾಗೆಲ್ಲ. ಈಗ ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡ್ರಿ, ಇದಕ್ಕೆಲ್ಲ ಕಾರಣ ಆಯುಕ್ತರು ಮತ್ತು ಬಿಜೆಪಿ ಅವರು ಅಂತ ಹೇಳ್ತೇನೆ ನಾನು.
ಏ ಪ್ರಾದೇಶಿಕ ಆಯುಕ್ತರೇ ಕಾರಣ.
ಪ್ರಾದೇಶಿಕ ಆಯುಕ್ತರೇ ಮೂಲ
ಕಾರಣ
ಸಾರಿ, ಪ್ರಾದೇಶಿಕ
ಕಾರಣ ರೀ
ಪ್ರಾದೇಶಿಕ ಆಯುಕ್ತರೇ ಕಾರಣ.
ಇದು ಎರಡನೇ ರೀ ಎಲೆಕ್ಷನ್ ಆಗ್ಬೇಕಾದ್ರೆ ಪ್ರಾದೇಶಿಕ
ಅಲ್ರಿ.
ಪ್ರಾದೇಶಿಕ
ಆಯುಕ್ತರು
ಮಾನ್ಯ ಉಚ್ಚ ನ್ಯಾಯಾಲಯ
ಆಯುಕ್ತರೇ ಕಾರಣ ಇದಕ್ಕೆಲ್ಲ.
ಸರಿಯಾಗಿ ಅವೈಜ್ಞಾನಿಕವಾಗಿ.
ಒಳಗ ಕೇಸ್ ದಾಖಲಾಗಿದೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಈ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು.
ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ ನಲ್ವತ್ತೈದು ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.